ಧರ್ಮಸ್ಥಳ ಕೇಸ್ನ ಎಸ್ಐಟಿ ಮಧ್ಯಂತರ ವರದಿಗೆ ಆಗ್ರಹಗಳು ಕೇಳಿ ಬರ್ತಾ ಇದೆ. ಬಿಜೆಪಿ ನಾಯಕರ ಆಗ್ರಹಕ್ಕೆ ಸರ್ಕಾರ ಹಾಗಾದ್ರೆ ಮಣಿಯುತ್ತಾ ಇರುವಂತ ಪ್ರಶ್ನೆ. ಈಗ ತನಿಖೆಯಲ್ಲಿ ಏನಾಗಿದೆ ಅಂತೇಳಿ ವರದಿ ಕೊಡೋಕೆ ಒತ್ತಾಯವನ್ನ ಮಾಡಲಾಗ್ತಾ ಇದೆ. ಅಪಪ್ರಚಾರ ಮಾಡಿದವರ ಮೇಲೆ ಕ್ರಮಕ್ಕೆ ಆಗ್ರಹ ಕೇಳಿ ಬರ್ತಾ ಇದೆ. ಮಾಹಿತಿ ಸಿಗದಿದ್ರೆ ಅನಾಮಿಕನ ಮೇಲೆ ಕ್ರಮ ಏನ್ ತಗೊಳ್ತೀರಾ ನೀವು? ನಾಳೆ ಸದನದಲ್ಲಿ ಎಸ್ಐಟಿ ಮಧ್ಯಂತರ ವರದಿ ಬಿಡುಗಡೆಯಾಗುವಂತ ಸಾಧ್ಯತೆ ಇದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಂದ ಸದನಕ್ಕೆ ಎಸ್ಐಟಿ ಮಾಹಿತಿ ನೀಡುವಂತ ಸಾಧ್ಯತೆ ಕಂಡು ಬರ್ತಾ ಇದೆ. ಧರ್ಮಸ್ಥಳದಲ್ಲಿ ಅನಾಮಧೇಯ ವ್ಯಕ್ತಿ ಕೊಟ್ಟಂತ ದೂರಿನ ಆಧಾರದ ಮೇಲೆ ಈಗಾಗಲೇ ಉತ್ಖನನ ಕಾರ್ಯವನ್ನ ನಡೆಸಲಾಗಿದೆ. ಆ ಉತ್ಖನನ ಕಾರ್ಯಕ್ಕೆ ತಾತ್ಕಾಲಿಕ ಬ್ರೇಕ್ ಹಾಕಿದ್ದಾರೆ ಎಸ್ಐಟಿ ಅಧಿಕಾರಿ. ವಿಶೇಷ ತನಿಖಾ ತಂಡ ಸರ್ಕಾರ ರಚನೆ ಮಾಡಿರೋದು. ಹದಿಮೂರಕ್ಕಿಂತ ಅಧಿಕ ಜಾಗಗಳಲ್ಲಿ ಈಗಾಗಲೇ ಶೋಧ ಕಾರ್ಯವನ್ನ ನಡೆಸಿದ್ದಾರೆ. ಈ ತನಿಖೆಯ ಮಧ್ಯಂತರ ವರದಿಯನ್ನ ಬಿಡುಗಡೆ ಮಾಡಬೇಕು ಅಂತೇಳಿ ವಿರೋಧ ಪಕ್ಷ ಬಿಜೆಪಿ ಆಗ್ರಹವನ್ನ ಮಾಡ್ತಾ ಇದೆ. ಈ ಆಗ್ರಹಕ್ಕೆ ಸರ್ಕಾರ ಈಗ ಮಣಿಯುತ್ತಾ ಎನ್ನುವಂತ ಪ್ರಶ್ನೆ ಇರೋದು. ಜನಕ್ಕೆ ಗೊತ್ತಾಗಬೇಕು, ಒಂದು ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡುವಂತ ಕೆಲಸವನ್ನ ಕೆಲವೊಂದಿಷ್ಟು ಜನ ಮಾಡ್ತಾ ಇದ್ದಾರೆ ಎನ್ನುವಂತ ಕೂಗು ಕೇಳಿ ಬರ್ತಾ ಇದೆ ಅಥವಾ ಆಕ್ರೋಶ ಕೇಳಿ ಬರ್ತಾ ಇದೆ. ಕ್ಷೇತ್ರದ ಹೆಸರು ಹಾಳು ಮಾಡುವಂತ ಕೆಲಸ ಆಗ್ತಾ ಇರುವಂತ ಕಾರಣಕ್ಕಾಗಿ ಮಧ್ಯಂತರ ವರದಿಯನ್ನ ಬಿಡುಗಡೆ ಮಾಡಿ ಇದರ ಬಗ್ಗೆ ಸರ್ಕಾರ ಮಾಹಿತಿಯನ್ನ ಕೊಡಬೇಕು. ಜನರಿಗೂ ಕೂಡ ಗೊತ್ತಾಗಬೇಕು ಯಾವ ರೀತಿಯಾದಂಥ ತನಿಖೆ ಆಗಿದೆ, ಅಲ್ಲೇನಾದ್ರೂ ಲೋಪಗಳು ಕಂಡು ಬಂದಿದೆಯಾ, ಈ ಗುಂಡಿ ಅಗೆಯುವಂಥ ಕಾರ್ಯ ಆಯ್ತಲ್ಲ ಅಲ್ಲಿ ಏನ್ ಸಿಕ್ಕಿದೆ, ತನಿಖೆಯ ಪ್ರಗತಿ ಹೆಂಗಿದೆ, ಇದ್ರ ಬಗ್ಗೆ ಮಧ್ಯಂತರ ವರದಿಯನ್ನ ಕೊಡಿ ಅಂತೇಳಿ ಸದನದಲ್ಲಿ ಈಗಾಗಲೇ ವಿರೋಧ ಪಕ್ಷದವರು ಸದನದ ಒಳಗೂ ಹಾಗೇನೆ ಹೊರಗೂ ಕೂಡ ಆಗ್ರಹವನ್ನ ಮಾಡಿದ್ದಾರೆ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಜನಾರ್ದನ್, ಗಮನಿಸ್ತಾ ಇದ್ವಿ, ಒಂದ್ ಕಡೆಯಲ್ಲಿ ಮಧ್ಯಂತರ ವರದಿ ಆ ಬರಬೇಕು ಎನ್ನುವಂತ ಆಗ್ರಹ ಕೇಳಿ ಬರ್ತಾ ಇದೆ. ಇದಕ್ಕೆ ಸರ್ಕಾರ ಮಣಿಯುವಂತ ಸಾಧ್ಯತೆಗಳು ಇದೆಯಾ ಜನಾರ್ದನ್, ಹೇಗೆ?
ಮಧ್ಯಂತರ ವರದಿಯನ್ನ ಎಸ್ I T ಮಧ್ಯಂತರ ವರದಿಯನ್ನ ಕೊಡುವ ಸಾಧ್ಯತೆ ಕಾಣಿಸ್ತಾ ಇದೆ. ಯಾಕಂದ್ರೆ ಈಗಾಗಲೇ ಅಲ್ಲಿ ತನಿಖೆ ಎಸ್ I T ತನಿಖೆಯನ್ನು ಆರಂಭ ಮಾಡಿತ್ತು, ಅಲ್ಲಿ ಹೂಳೆತ್ತ ಕೆಲಸಗಳನ್ನ ಮಾಡ್ತು, ಅಲ್ಲಿ ಕಳೆಬರ ಸಿಗತ್ತಾ ಅನ್ನೋಂಥ ಪ್ರಯತ್ನವನ್ನ ಮಾಡ್ತು. ಸುಮಾರು ಒಂದು ಹತ್ತು ಹದಿನೈದು ಕಡೆಗಳಲ್ಲಿ, ಹದಿನೆಂಟು ಕಡೆಗಳಲ್ಲಿ ಪರಿಶೀಲನೆ ಮಾಡಿದ್ದಾರೆ. ಅನಾಮಿಕ ವ್ಯಕ್ತಿ ತೋರಿಸಿದ ಕಡೆಗಳಲ್ಲೆಲ್ಲವೂ ಕೂಡ ಜೆ ಸಿ ಬಿಯಲ್ಲಿ ಅಗೆದು ನೋಡುವಂತ ಕೆಲಸಗಳಾಗಿದ್ದಾವೆ. ತಂತ್ರಜ್ಞಾನವನ್ನು ಕೂಡ ಬಳಸಿ ಎಷ್ಟು ಸಾಧ್ಯವೋ ಅಷ್ಟು ಪ್ರಯತ್ನವನ್ನ ಸರ್ಕಾರ ಮಾಡಿದೆ. ಈಗ ವಿರೋಧ ಪಕ್ಷ ಬಿಜೆಪಿ ಮತ್ತು ಜೆಡಿಎಸ್ನವರು ಆಗ್ರಹಿಸ್ತಾ ಇರುವಂತ ವಿಚಾರ ಏನಂತಂದ್ರೆ, ರಾಜ್ಯ ಸರ್ಕಾರ ಎಸ್ I ಟಿಯನ್ನು ರಚನೆ ಮಾಡಿದೆ, ಯಾರ ಆಗ್ರಹಕ್ಕೆ ಮಾಡಿದೆ ಗೊತ್ತಿಲ್ಲ, ಆದ್ರೆ ಎಸ್ I T ರಚನೆಯನ್ನ ಮಾಡಿ ಇಷ್ಟೊಂದು ಪ್ರಯತ್ನವನ್ನ ಮಾಡಿ ಅಲ್ಲಿ ಆಗಿರುವಂತಹ ಲೋಪದೋಷವನ್ನು ಹುಡುಕುವಂತ ಪ್ರಯತ್ನವನ್ನ ಮಾಡಿದ ನಂತರದಲ್ಲಿ ಆ ತನಿಖೆಯ ಹಂತ ಯಾವ ಹಂತಕ್ಕೆ ಬಂದಿದೆ, ತನಿಖೆ ಯಾವ ಸ್ವರೂಪದಲ್ಲಿದೆ, ಮತ್ತೆ ಎಷ್ಟರ ಮಟ್ಟಿಗೆ ಈಗ ಸಾಕ್ಷ್ಯಾಧಾರಗಳು ಸಿಕ್ಕಿದಾವೆ, ಅನಾಮಿಕ ಹೇಳಿದಂತೆ ಆ ಅಲ್ಲಿ ಆ ರೀತಿಯ ಘಟನೆಗಳು ನಡೆದಿದ್ದಾವ, ಇದೆಲ್ಲ ವಿಚಾರಗಳನ್ನ ಎಸ್ I T ಈಗಾಗಲೇ ತನಿಖೆ ಮಾಡಿದಂತ ಹಿನ್ನೆಲೆಯಲ್ಲಿ ಸಂಪೂರ್ಣ ವರದಿ ಅಲ್ದಿದ್ರು ಮಧ್ಯಂತರ ವರದಿಯನ್ನ ರಾಜ್ಯ ಸರ್ಕಾರ ಬಿಡುಗಡೆಯನ್ನ ಮಾಡಬೇಕು. ಜನರಿಗೂ ಕೂಡ ಈ ವಿಚಾರದಲ್ಲಿ ಕುತೂಹಲ ಇದೆ, ವಿಪಕ್ಷದ ಜವಾಬ್ದಾರಿ ಕೂಡ ಇದೆ ಕೇಳುವಂತದ್ರಲ್ಲಿ. ಆ ಕಾರಣಕ್ಕಾಗಿ ವಿರೋಧ ಪಕ್ಷ ಇದೆ ಈಗಾಗಲೇ ಆಗ್ರಹವನ್ನ ಮಾಡ್ತಾ ಇತ್ತು. ಈಗ ಅಧಿವೇಶನ ನಡೀತಾ ಇರೋ ಸಂದರ್ಭದಲ್ಲಿ ಅಧಿವೇಶನದಲ್ಲಿ ಇದನ್ನ ಬಿಡುಗಡೆ ಮಾಡಿ ಮಧ್ಯಂತರ ವರದಿಯನ್ನ ಕೊಡಿ, ಏನೆಲ್ಲ ಆಗಿದಾವೆ, ಸರ್ಕಾರ ವಿರೋಧ ಪಕ್ಷ ಕೇಳುವಂತ ಪ್ರಶ್ನೆಗಳು ಎಲ್ಲರಿಗೂ ಕೂಡ ಉತ್ತರವನ್ನ ಕೊಡಬೇಕು. ಹಲವಾರು ಪ್ರಶ್ನೆಯನ್ನ ವಿರೋಧ ಪಕ್ಷ ಸದನದಲ್ಲಿ ಚರ್ಚೆ ಮಾಡುವಾಗ ಮತ್ತು ಸುದ್ದಿಗೋಷ್ಠಿ ನಡೆಸುವಂತ ಸಂದರ್ಭದಲ್ಲಿ ಸರ್ಕಾರಕ್ಕೆ ಕೇಳಿದೆ ವಿರೋಧ ಪಕ್ಷವಾಗಿ. ಅಂದ್ರೆ ಅಲ್ಲಿ ಅನಾಮಿಕ ಯಾರು ಅಂತ ಪ್ರಶ್ನೆಯನ್ನು ಕೂಡ ಮಾಡಿದೆ. ಅವರ ಹಿಂದೆ ಇರುವಂತಹ ಶಕ್ತಿಗಳು ಯಾವುದು, ಇಲ್ಲಿ ಆಗಿರುವಂತಹ ಘಟನೆಗೆ ಕೇರಳದಲ್ಲಿ ಯಾರೋ ಸರ್ಕಾರ, ಅಲ್ಲಿ ಸಂಸದ ಯಾರೋ ಈ ಒಂದು ವಿಚಾರವನ್ನ ಕೈಗೆತ್ಕೊಳ್ತಾನೆ, ಅದ್ರ ಬಗ್ಗೆ ಪತ್ರವನ್ನ ಬರೀತಾನೆ. ಈ ರೀತಿ ಆಗ್ತಾ ಇದೆ ಅಂದಾಗ ಸಾಮಾಜಿಕ ಜಾಲತಾಣದಲ್ಲಿ, ಅದರಲ್ಲೂ ಯೂಟ್ಯೂಬ್ ನಲ್ಲಿ ಹಲವಾರು ವಿಚಾರಗಳು ಪ್ರಸ್ತಾಪ ಆಗ್ತಾ ಇದ್ದಾವೆ. ನೇರವಾಗಿ ಧರ್ಮಸ್ಥಳಕ್ಕೆ, ಕ್ಷೇತ್ರಕ್ಕೆ ಮತ್ತು ವೀರೇಂದ್ರ ಹೆಗ್ಗಡೆಗೆ ಆ ಒಂದು ರೀತಿ ಅಗೌರವ ತರೋ ರೀತಿಯಲ್ಲಿ ಹಿಂದೂಗಳ ಭಾವನೆಗೆ ಧಕ್ಕೆ ತರುವಂತ ನಿಟ್ಟಿನಲ್ಲಿ ಚರ್ಚೆಗಳು ನಡೀತಾ ಇದ್ದಾವೆ, ಆ ರೀತಿ ಪೋಸ್ಟ್ಗಳು ಬರ್ತಾ ಇದ್ದಾವೆ. ಇದರೆಲ್ಲ ವಿಚಾರದಲ್ಲಿ ಹಿಂದೆ ಬಿಜೆಪಿಯವರು ಈ ರೀತಿ ಪೋಸ್ಟ್ ಹಾಕಿದಾಗ ತಕ್ಷಣಕ್ಕೆ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳುವಂತ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡಿತ್ತು. ಈಗ ಈ ಒಂದು ವಿಚಾರದಲ್ಲಿ ಯಾಕೆ ನೀವು ಸೋಮೋಟೋ ಕೇಸನ್ನ ದಾಖಲಿಸಲ್ಲ ಅನ್ನುವಂತ ಪ್ರಶ್ನೆಯನ್ನು ಕೂಡ ವಿರೋಧ ಪಕ್ಷವಾಗಿ ಬಿಜೆಪಿ ಮಾಡಿದೆ. ಹೀಗೆ ಹಲವಾರು ಪ್ರಶ್ನೆಗಳಿಗೆ ಸರ್ಕಾರ ಉತ್ತರವನ್ನು ಕೊಡಬೇಕಾಗಿದೆ. ಜೊತೆಗೆ ತನಿಖೆ ಯಾವ ಹಂತಕ್ಕೆ ಬಂತು, ತನಿಖೆಯಲ್ಲಿ ಏನೆಲ್ಲ ಮಾಹಿತಿ ಸಿಕ್ಕಿದೆ ಅನ್ನೋದನ್ನ ಜನರ ಮುಂದಿಡುವಂತ ಕೆಲಸವನ್ನ ಸರ್ಕಾರ ಮಾಡಬೇಕು ಅಂತ ಹೇಳಿ ಆಗ್ರಹಿಸ್ತಾ ಇರುವಂತಹ ಹಿನ್ನೆಲೆಯಲ್ಲಿ ನಾಳೆ ದಿನ ಅಧಿವೇಶನದಲ್ಲಿ ವಿರೋಧ ಪಕ್ಷದ ಆಗ್ರಹಕ್ಕೆ ಸರ್ಕಾರ ಮಣಿದು ಅಥವಾ ಸರ್ಕಾರವೇ ಆ ತಮ್ಮ ಸ್ವ ಇಚ್ಛೆಯಿಂದ ಮಧ್ಯಂತರ ವರದಿಯನ್ನ ಕೂಡ ಬಿಡುಗಡೆ ಮಾಡುತ್ತಾರಂತ ನಿರೀಕ್ಷೆ ಇದೆ. ಬಹುಶಃ ಮಾಡಬಹುದು ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ಈಗಾಗಲೇ ಒಂದಷ್ಟು ಮಾಹಿತಿ ತನಿಖೆ ಪೂರ್ಣ ಆಗಿದೆ, ಅಲ್ಲಿ ಕಾರ್ಯಾಚರಣೆ ನಡೆಸ್ತಾ ಇತ್ತು, ಅದನ್ನು ಕೂಡ ಅಲ್ಲಿಗೆ ನಿಲ್ಲಿಸಲಾಗಿದೆ, ಮುಕ್ತಾಯ ಮಾಡಲಾಗಿದೆ ಅನ್ನೋ ಮಾಹಿತಿ ಇದೆ. ಆ ಒಂದು ಹಿನ್ನೆಲೆಯಲ್ಲಿ ಸರ್ಕಾರ ಈ ಒಂದು ವಿಚಾರವನ್ನ ವಿರೋಧ ಪಕ್ಷದ ಮೂಲಕ ವಿರೋಧ ಪಕ್ಷಕ್ಕೆ ಮತ್ತು ರಾಜ್ಯ ಜನತೆಗೆ ತಿಳಿಸುವಂತ ನಿಟ್ಟಿನಲ್ಲಿ ಒಂದಷ್ಟು ಸಾಕ್ಷಿಗಳಿದ್ರೆ, ಅಲ್ಲಿ ಯಾವ್ದಾದ್ರು ಕಳೇಬರ ಸಿಕ್ಕಿರುವಂತಹ ವಿಚಾರಗಳಿದ್ರೆ ಅದನ್ನ ಜನತೆಗೆ ತಿಳಿಸುವಂತಹ ಕೆಲಸವನ್ನ ಮಧ್ಯಂತರ ವರದಿಯನ್ನ ಕೊಡುವ ರೂಪದಲ್ಲಿ ಮಾಡುವಂತಹ ಸಾಧ್ಯತೆಯನ್ನ ಹೆಚ್ಚಿನಾಗಿ ನಿರೀಕ್ಷೆ ಮಾಡಲಾಗ್ತಾ ಇದೆ. ಹಾಗಾಗಿ ನಾಳಿನ ಅಧಿವೇಶನದಲ್ಲಿ ಸರ್ಕಾರ ವಿರೋಧ ಪಕ್ಷದ ಮಾತಿಗೆ ಮಣಿಯುತ್ತಾ ಅಥವಾ ಸೋಮೋಟವಾಗಿ ಅವರೇ ತಕ್ಷಣಕ್ಕೆ ಇದನ್ನ ಬಿಡುಗಡೆ ಮಾಡ್ತಾರ ಗೊತ್ತಿಲ್ಲ. ಒಟ್ಟಿನಲ್ಲಿ ನಿರೀಕ್ಷೆ ಅಂತೂ ಇದೆ, ರಾಜ್ಯ ಸರ್ಕಾರ ಈ ಒಂದು ವಿಚಾರದಲ್ಲಿ ಜನತೆಗೆ ಒಂದಷ್ಟು ವಿಚಾರ ತಿಳಿಸುವಂತ ಲಕ್ಷಣಗಳಿದೆ ಅಂತ ಚರ್ಚೆಗಳು ನಡೀತಾ ಇದ್ದಾವೆ. ಸಂಪತ್.
Thank you Janardhan ತಮ್ಮೆಲ್ಲ ಡೀಟೇಲ್ಸ್ಗಾಗಿ.